ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವ ತಂದೆಯ ನೆನಪಿದೆಯೇ? ಮುರಳಿಯ ದಿನಾಂಕ ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಕ್ಲಾಸ್ ರಿವೈಸ್ ಕೋರ್ಸ್ ಒಂಬತ್ತು ಆರು ಸಾವಿರದ ಒಂಬೈನೂರ ಅರವತ್ತೆಂಟು. ಓಂ ನಮಃ ಶಿವಾಯ. ಪ್ರೀತಿಯ ಮಕ್ಕಳೇ, ಗುರುವಿಗೆ ಎಂದು ಬಾಬಾ ಅಥವಾ ಶಿಕ್ಷಕ ಎಂದು ಕರೆಯುವುದಿಲ್ಲ. ನೀವೀಗ ತಿಳಿದುಕೊಂಡಿದ್ದೀರಿ, ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೊಡುತ್ತಿದ್ದಾರೆ. ಸತ್ಯ ಸದ್ಗುರುವೂ ಆಗಿದ್ದಾರೆ. ತಂದೆ ಎಲ್ಲರನ್ನೂ ಶಾಂತಿಧಾಮ ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಓಂ ನಮಃ ಶಿವಾಯ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಜನ ಗುರುಗಳು ಇದ್ದಾರೆ. ಸದ್ಗುರು ಒಬ್ಬ ತಂದೆಯಾಗಿದ್ದಾರೆ. ಆ ಗುರುಗಳು ಸದ್ಗುರುಗಳು ಅಲ್ಲ, ಶಿಕ್ಷಕರು ಅಲ್ಲ. ಶಿಕ್ಷಕರ ಹತ್ತಿರ ಗುರಿ ಉದ್ದೇಶ ಇರುತ್ತದೆ, ನಾವೇನಾಗುತ್ತೇವೆ ಎಂದು. ಸುಪ್ರೀಂ ತಂದೆ ಸುಪ್ರೀಂ ಶಿಕ್ಷಕ ಶಿವ ತಂದೆಯಾಗಿದ್ದಾರೆ. ಸುಪ್ರೀಂ ಸದ್ಗುರುವು ಬಾಬಾ ಆಗಿದ್ದಾರೆ. ಸುಪ್ರೀಂ ತಂದೆ, ಶಿಕ್ಷಕ, ಸದ್ಗುರು ಮೂವರು ಒಬ್ಬರೇ ಆಗಿದ್ದಾರೆ. ಅವರೇ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೊಡುತ್ತಾರೆ. ಯಾವ ಜ್ಞಾನದಿಂದ ನೀವು ದೇವತೆಗಳಾಗುತ್ತಿದ್ದೀರಿ, ಆ ಗುರಿ ಉದ್ದೇಶ ನಿಮ್ಮ ಎದುರಿಗೆ ಇದೆ. ಈಗ ಎಂಬತ್ನಾಲ್ಕು ಜನ್ಮಗಳ ಚಕ್ರ ಪೂರ್ಣ ಮಾಡಿದ್ದೇವೆ. ಈಗ ವಾಪಸ್ ಹೋಗಬೇಕು. ಈಗ ನಾವು ಆತ್ಮ ಮತ್ತು ಶರೀರ ಎರಡು ಪತಿತ ಆಗಿದೆ. ಆತ್ಮ ಅಸತ್ಯ, ಶರೀರವೂ ಸಹ ಅಸತ್ಯ. ಮನುಷ್ಯ ಮಾತ್ರ ಎಲ್ಲರೂ ಒಂದು ಪೈಸೆಗೂ ಬೆಲೆ ಇಲ್ಲದವರು ಆಗಿದ್ದಾರೆ. ಮೊದಲು ಬೆಲೆಯುಳ್ಳವರು ಆಗಿದ್ದವರು ಈಗ ಬಡವರಾಗಿದ್ದಾರೆ. ತಂದೆ ಹೇಳುತ್ತಾರೆ, ನಾನೂ ಸಹ ಬಡವರ ಬಂಧು ಆಗಿದ್ದೇನೆ, ನಾನು ಭಾರತದಲ್ಲಿಯೇ ಬರುತ್ತೇನೆ. ಆತ್ಮವೇ ಪಾರಲೌಕಿಕ ತಂದೆಯನ್ನು ಕೂಗಿ ಕರೆಯುತ್ತಿದೆ. ಆತ್ಮನಿಗೆ ಗೊತ್ತಿದೆ ಪರಮಪಿತ ಪರಮಾತ್ಮ ನಮ್ಮ ತಂದೆಯಾಗಿದ್ದಾರೆ. ತಂದೆ ತಿಳಿಸುತ್ತಿದ್ದಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವು ತಂದೆಯಾದ ನನ್ನನ್ನು ಕೂಗಿ ಕರೆಯುತ್ತಾ ಬಂದಿದ್ದೀರಿ. ಹೇ ಪ್ರಭು, ದಯೆ ತೋರಿಸು, ನಮ್ಮ ದುಃಖವನ್ನು ದೂರ ಮಾಡು ಎಂದು. ದುಃಖದಲ್ಲಿಯೇ ಎಲ್ಲರೂ ಭಗವಂತನನ್ನು ನೆನಪು ಮಾಡುತ್ತಾರೆ. ಸುಖದಲ್ಲಿ ಯಾರೂ ಕೂಡ ಭಗವಂತನನ್ನು ನೆನಪು ಮಾಡುವುದಿಲ್ಲ.
ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಶಾಸ್ತ್ರ ಪುರಾಣಗಳನ್ನು ಓದುತ್ತಾ ಬಂದಿದ್ದೀರಿ, ಆದರೆ ಅರ್ಥ ಏನನ್ನೂ ಸಹ ತಿಳಿದುಕೊಂಡಿಲ್ಲ. ನೀವೆಲ್ಲರಿಗಿಂತ ಹಳೆಯ ಭಕ್ತರಾಗಿದ್ದೀರಿ. ನೀವು ಭಕ್ತಿಯನ್ನು ಪ್ರಾರಂಭ ಮಾಡಿದ್ದೀರಿ, ಆದರೆ ಅದು ಅವ್ಯಭಿಚಾರಿ ಶುದ್ಧ ಭಕ್ತಿಯಾಗಿದೆ. ನಂತರ ಅವ್ಯಭಿಚಾರಿ ಶುದ್ಧ ಜ್ಞಾನವೂ ಬೇಕು. ಅದು ಜ್ಞಾನಸಾಗರ ಶಿವ ತಂದೆಯೇ ಕೊಡಲು ಸಾಧ್ಯ. ಅನ್ಯರೆಲ್ಲರೂ ಭಕ್ತಿ ಮಾರ್ಗದ ಶಾಸ್ತ್ರಗಳ ಅಥಾರಿಟಿಯಾಗಿದ್ದಾರೆ. ಶಿವ ತಂದೆಗೆ ಅಥಾರಿಟಿ ಎಂದು ಹೇಳುತ್ತಾರೆ, ಆದರೆ ಅವರು ಯಾವುದೇ ಶಾಸ್ತ್ರಗಳನ್ನು ಓದಿಲ್ಲ. ತಂದೆ ಜ್ಞಾನಸಾಗರ ಆಗಿದ್ದಾರೆ. ಆ ತಂದೆ ಹೇಳುತ್ತಿದ್ದಾರೆ, ಈ ಎಲ್ಲ ಶಾಸ್ತ್ರಗಳ ಸಾರವನ್ನು ನಾನು ನೀವು ಮಕ್ಕಳಿಗೆ ತಿಳಿಸುತ್ತಿದ್ದೇನೆ. ನೀವು ಮಕ್ಕಳ ಬುದ್ಧಿಯಲ್ಲಿ ಸಂಪೂರ್ಣ ಸೃಷ್ಟಿ ಚಕ್ರದ ಜ್ಞಾನ ಇದೆ. ಆದ್ದರಿಂದ ಏಣಿ ಚಿತ್ರವನ್ನು ಸಹ ತೋರಿಸಲಾಗಿದೆ. ನಂತರ ಭಕ್ತಿ ಮಾರ್ಗದ ಶಾಸ್ತ್ರಗಳಲ್ಲಿ ಎಷ್ಟೊಂದು ಮೂರ್ಖತೆ ಇದೆ. ಬಹಳ ದೊಡ್ಡ ಹಿಂಸಕನನ್ನು ಕೃಷ್ಣನನ್ನಾಗಿ ಮಾಡಿದ್ದಾರೆ. ನಮ್ ಯಾರು ನಂಬರ್ ಒನ್ ಸತ್ವ ಸ್ವರ್ಗದ ರಾಜಕುಮಾರ ಆಗಿದ್ದಾನೆ ಅವನನ್ನು ಡಬಲ್ ಹಿಂಸಕನನ್ನಾಗಿ ಮಾಡಿದ್ದಾರೆ. ದೇವತೆಗಳು ಡಬಲ್ ಅಹಿಂಸಕರಾಗಿರುತ್ತಾರೆ, ಅವರು ಮತ್ತೆ ಡಬಲ್ ಹಿಂಸಕರನ್ನಾಗಿ ತೋರಿಸಿದ್ದಾರೆ. ಇದು ಸಹ ಕಲ್ಪಕಲ್ಪಕ್ಕೂ ನಡೆಯುತ್ತಾ ಬಂದಿದೆ. ತಂದೆಯೇ ಬಂದು ಸ್ವರ್ಗದ ಸ್ಥಾಪನೆಯನ್ನು ಮಾಡುತ್ತಾರೆ. ಮತ್ತೆ ಸ್ವರ್ಗದಿಂದ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಕೆಳಗೆ ಇಳಿಯುತ್ತಾ ಬಂದಿದ್ದೇವೆ. ಎಲ್ಲರೂ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ, ನಿಯಮವೂ ಇಲ್ಲ. ಮಿನಿಮಮ್ ಅಂದರೆ ಒಂದು ಜನ್ಮ, ಮ್ಯಾಕ್ಸಿಮಮ್ ಅಂದರೆ ಎಂಬತ್ನಾಲ್ಕು ಜನ್ಮಗಳು. ಈಗ ನೀವು ಮಕ್ಕಳು ಮೆಸೆಂಜರ್, ಸಂದೇಶವಾಹಕರು, ಸಂದೇಶವನ್ನು ತಲುಪಿಸುವವರು ಆಗಿದ್ದೀರಿ. ಪ್ರತಿಯೊಬ್ಬರಿಗೂ ಹೇಳಿರಿ, ಪಾರಲೌಕಿಕ ತಂದೆ ಹೇಳುತ್ತಿದ್ದಾರೆ, ನೀವಾತ್ಮ ಸತೋಪ್ರಧಾನ ಆಗಿದ್ದವರು, ಈಗ ತಮೋಪ್ರಧಾನ ಆಗಿದ್ದೀರಿ. ಈಗ ಮತ್ತೆ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿದಾಗ ನಿಮ್ಮ ಪಾಪ ಭಸ್ಮವಾಗುತ್ತದೆ. ಇದನ್ನೇ ಯೋಗ ಅಗ್ನಿ ಎಂದು ಹೇಳಲಾಗುತ್ತದೆ. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಇದು ಹಳೆಯ ಜಗತ್ತಾಗಿದೆ, ಈಗ ಹೊಸ ಜಗತ್ತಿಗೆ ಹೋಗಬೇಕು. ನಾವು ಮಕ್ಕಳಿಗೆ ಗೊತ್ತಿದೆ, ತಂದೆ ನಮಗೋಸ್ಕರ ಸತ್ಯಯುಗದ ಸ್ಥಾಪನೆಯನ್ನು ಮಾಡುತ್ತಿದ್ದಾರೆ. ಇದು ಬುದ್ಧಿಯಲ್ಲಿ ಇದೆ. ಎಲ್ಲಿ ಎಲ್ಲಿ ತನಕ ನಾವು ಸತೋಪ್ರಧಾನರಾಗುತ್ತಾ ಇರುತ್ತೇವೆ ಅಲ್ಲಿ ತನಕ ನಾವು ಇಲ್ಲಿಯೇ ಇರಬೇಕು. ತಮೋಪ್ರಧಾನರು ಯಾರೂ ಹೋಗಲು ಸಾಧ್ಯವಿಲ್ಲ. ಇಲ್ಲಿ ಸತೋಪ್ರಧಾನರಾಗಬೇಕು. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಯಾವುದೇ ಅವಗುಣಗಳು ಇರಬಾರದು. ದೇವತೆಗಳಿಗೆ ಸರ್ವಗುಣ ಸಂಪನ್ನರು ಎಂದು ಹೇಳಲಾಗುತ್ತದೆ. ಸಂಪೂರ್ಣ ನಿರ್ವಿಕಾರಿಗಳು, ಅಹಿಂಸಕ ಮರ್ಯಾದಾ ಪುರುಷೋತ್ತಮರು. ದೇವತೆಗಳ ಮುಂದೆ ತಮಗೆ ತಾವೇ ಹೇಳಿಕೊಳ್ಳುತ್ತಾರೆ, ನಾನು ಪಾಪಿ ವಿಕಾರಿಯಾಗಿದ್ದೇನೆ. ಈಗ ನಿಮಗೆ ಗೊತ್ತಾಗಿದೆ, ನಾವು ಸಹ ಇದೇ ರೀತಿ ಆಗಿದ್ದೇವೆ. ಈಗ ತಂದೆಯ ಮೂಲಕ ನಾವು ಇದೇ ರೀತಿ ಆಗುತ್ತೇವೆ. ಮತ್ತೆ ನಾವು ದೇವತೆಗಳಾಗುತ್ತೇವೆ. ತಂದೆ ಹೇಳುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿದಾಗ ನೀವು ಪಾವನರಾಗುತ್ತೀರಿ. ಮೂಲ ಮಾತು ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡುವುದು. ದೇಹಾಭಿಮಾನವನ್ನು ಬಿಡಬೇಕು. ಉದ್ಯೋಗ ವ್ಯವಹಾರಗಳನ್ನು ಬಲೆ ಮಾಡಿ ಮಕ್ಕಳ ಹತ್ತಿರವೂ ಬಲೆ ಇರಿ. ಆದರೆ ಬುದ್ಧಿಯಲ್ಲಿ ಇದು ನೆನಪಿರಲಿ, ಇದೆಲ್ಲವೂ ಸ್ಮಶಾನ ಆಗಲಿದೆ. ಈ ದುಃಖಧಾಮವನ್ನು ಮರೆಯಬೇಕು. ನೆನಪು ಮಾಡಿರಿ ಶಾಂತಿಧಾಮ ಮತ್ತು ಸುಖಧಾಮವನ್ನು. ಎಷ್ಟು ಸಹಜ ಇದೆ. ಇದು ಸಹ ನಿಮಗೆ ನೆನಪು ಮಾಡಲು ಸಾಧ್ಯವಿಲ್ಲವೇನೋ? ತಂದೆ ಸಾಕ್ಷಾತ್ಕಾರ ಮಾಡಿಸುತ್ತಾರೆ. ನೀವು ದೇವತೆಗಳಾದಾಗ ನಂತರ ಮುಂದೆ ಸ್ವರ್ಗದಲ್ಲಿ ಬರುತ್ತೀರಿ. ಈಗ ನರಕದಲ್ಲಿದ್ದೀರಿ. ಇದನ್ನು ಮರೆಯಬೇಕು. ಕಷ್ಟದ ಮಾತೇನಿಲ್ಲ. ಆದರೆ ಮಾಯೆ ಈ ರೀತಿ ಇದೆ. ತಂದೆಯನ್ನು ನೆನಪು ಮಾಡಲು ಬಿಡುವುದಿಲ್ಲ. ತಂದೆಯ ಮಕ್ಕಳಾಗಲು ಮಾಯೆ ಬಿಡುವುದಿಲ್ಲ. ಮಾಯೆಯ ಜೊತೆಗೆ ಯುದ್ಧ ನಡೆಯುತ್ತದೆ. ಬುದ್ಧಿಯ ಯೋಗ ತಂದೆಯ ಜೊತೆಗೆ ಕಟ್ಟಾಗುವುದರಿಂದ ಒಂದಲ್ಲ ಒಂದು ಪಾಪ ವಿಕರ್ಮ ಅವಶ್ಯವಾಗಿ ಆಗುತ್ತದೆ. ಬುದ್ಧಿಯ ಯೋಗ ತಂದೆಯ ಜೊತೆಗೆ ಕಟ್ಟಾಗುವುದರಿಂದ ನಮ್ಮಿಂದ ಒಂದಲ್ಲ ಒಂದು ಪಾಪ ವಿಕರ್ಮಗಳು ಅವಶ್ಯವಾಗಿ ಆಗುತ್ತದೆ. ನಾವು ಮಕ್ಕಳು ಈಗ ಬ್ರಾಹ್ಮಣರಾಗಿದ್ದೇವೆ. ಮುಂದೆ ನಾವೇ ದೇವತೆಗಳಾಗುತ್ತೇವೆ. ಶಾಂತಿಧಾಮಕ್ಕೆ ಹೋಗಿ ಮುಂದೆ ಅಲ್ಲಿಂದ ಸುಖಧಾಮಕ್ಕೆ ಬರುತ್ತೇವೆ, ದೇವತೆಗಳಾಗುತ್ತೇವೆ. ಬ್ರಾಹ್ಮಣರು ದೇವತೆಗಳಿಗಿಂತಲೂ ಸಹ ಶ್ರೇಷ್ಠ ಆಗಿದ್ದಾರೆ. ನಿಮ್ಮ ಉದ್ಯೋಗವೇ ಎಲ್ಲ ಭ್ರಷ್ಟಾಚಾರಿಗಳನ್ನು ಶ್ರೇಷ್ಠಾಚಾರಿಗಳನ್ನಾಗಿ ಮಾಡುವುದಾಗಿದೆ. ತಂದೆಯನ್ನು ಮಕ್ಕಳು ಪ್ರತ್ಯಕ್ಷ ಮಾಡಬೇಕು. ಮಕ್ಕಳನ್ನು ತಂದೆ ಪ್ರತ್ಯಕ್ಷ ಮಾಡುತ್ತಾರೆ. ಮಕ್ಕಳು ಸಹ ಮತ್ತೆ ಅದೇ ಸೇವೆ ಮಾಡಬೇಕು. ತಂದೆ ತಿಳಿಸುತ್ತಿದ್ದಾರೆ, ಯಾರು ಮುಳ್ಳಿನಿಂದ ಹೂಗಳನ್ನಾಗಿ ಮಾಡುವಂಥವರು ಇದ್ದಾರೆ ಅವರನ್ನು ತಕ್ಷಣ ತಿಳಿದುಕೊಳ್ಳಬೇಕು.
ಇವರು ಸಂಪೂರ್ಣ ಸತ್ಯ ಆಗಿದ್ದಾರೆ. ಕೆಲವರು ಬಹಳ ಚೆನ್ನಾಗಿ ತಿಳಿದುಕೊಳ್ಳುತ್ತಾರೆ. ತಂದೆ ಹೇಳುತ್ತಾರೆ, ನೀವು ಮಕ್ಕಳು ಬಹಳ ಚೆನ್ನಾಗಿ ತಿಳಿಸಿಕೊಡುತ್ತೀರಿ. ಎಂಬತ್ನಾಲ್ಕು ಜನ್ಮಗಳ ಕತೆ ಅವಶ್ಯವಾಗಿ ಇದೆ. ಜ್ಞಾನಸಾಗರ ಒಬ್ಬ ತಂದೆಯಾಗಿದ್ದಾರೆ. ಆ ಒಬ್ಬ ತಂದೆಯೇ ಬಂದು ಪತಿತ ಜಗತ್ತನ್ನು ಪಾವನ ಮಾಡುತ್ತಾರೆ. ಇಂತಹ ತಂದೆಗೆ ಎಷ್ಟೊಂದು ನಿಂದನೆ ಮಾಡಿದ್ದಾರೆ. ಮೀನಿನ ಅವತಾರ, ಮೊಸಳೆಯ ಅವತಾರ, ಪರಶುರಾಮ ಅವತಾರ. ಪರಶುರಾಮನ ಕೈಯಲ್ಲಿ ಕೊಡಲಿಯನ್ನು ತೋರಿಸಿದ್ದಾರೆ. ಕೊಡಲಿಯನ್ನು ತೆಗೆದು ಅವನು ಎಲ್ಲರನ್ನೂ ಸಾಯಿಸಿದ, ಅದನ್ನು ಮಾಡಿದ, ಇದನ್ನು ಮಾಡಿದ ಎಂದು ಹೇಳುತ್ತಾರೆ. ಅಸತ್ಯ ಮಾತುಗಳನ್ನು ಕೇಳುತ್ತಾ ಸತ್ಯ ಸತ್ಯ ಎಂದು ಹೇಳುತ್ತಾ ಅಸತ್ಯವಂತರಾಗಿದ್ದಾರೆ. ಈಗ ನೀವು ಮಕ್ಕಳಿಗೆ ಗೊತ್ತಿದೆ, ಅದು ಭಕ್ತಿ ಮಾರ್ಗ, ಇದು ಜ್ಞಾನ ಮಾರ್ಗ. ಜ್ಞಾನ ತಿಳಿಸುವಂಥವರು ಜ್ಞಾನಸಾಗರ ಒಬ್ಬ ತಂದೆಯಾಗಿದ್ದಾರೆ. ಅವರ ಮಹಿಮೆ ಗಾಯನದಲ್ಲಿ ಇದೆಯಲ್ಲವೇ? ದೇವತೆಗಳು ಅಥವಾ ಮನುಷ್ಯರಿಗೆ ಈ ಮಹಿಮೆ ಇರಲು ಸಾಧ್ಯವಿಲ್ಲ. ಅವರು ಮನುಷ್ಯ ಸೃಷ್ಟಿಯ ಬೀಜರೂಪ ಚೈತನ್ಯ ಆಗಿದ್ದಾರಲ್ಲವೇ? ಸತ್ಯ ಚೈತನ್ಯ ಆಗಿದ್ದಾರೆ. ಮಹಿಮೆಯನ್ನು ಮಾಡಬೇಕಲ್ಲವೇ? ಶಾಂತಿಯ ಸಾಗರ, ಸುಖದ ಸಾಗರ, ಎಲ್ಲ ಗುಣಗಳ ಸಾಗರ ಆಗಿದ್ದಾರೆ. ಆ ತಂದೆಯೇ ಬಂದು ನಾವು ಮಕ್ಕಳಿಗೆ ಎಲ್ಲವನ್ನೂ ತಿಳಿಸುತ್ತಿದ್ದಾರೆ. ನಾನು ಯಾರಾಗಿದ್ದೇನೆ ಎನ್ನುವುದನ್ನು ತಿಳಿಸುತ್ತಿದ್ದಾರೆ. ತಂದೆ ಹೇಳುವ ಮಾತು ಯಾವಾಗ ಮನಸ್ಸಿಗೆ ನಾಟುತ್ತದೆ ಎಂದರೆ ಯಾವಾಗ ಏನಾದರೂ ಸಿಗುತ್ತದೆ ಆಗ. ಈಗ ನಿಮ್ಮ ಮನಸ್ಸಿಗೆ ಜ್ಞಾನ ತಾಗುತ್ತಿದೆ. ಗುರುವಿಗೆ ಎಂದಾದರೂ ತಂದೆ ಅಥವಾ ಶಿಕ್ಷಕ ಎಂದು ಕರೆಯುತ್ತಾರೇನು? ನಿಮ್ಮ ಹತ್ತಿರ ಬಹಳ ಬುದ್ಧು ಬುದ್ಧಿಯವರು ಬರುತ್ತಾರೆ, ಅಂದರೆ ದಡ್ಡ ಬುದ್ಧಿಯವರು ಬರುತ್ತಾರೆ. ಅವರು ಏನನ್ನೂ ಸಹ ತಿಳಿದುಕೊಂಡಿಲ್ಲ. ಬೇಹದ್ದಿನ ತಂದೆ ತಂದೆ ಶಿಕ್ಷಕ ಆಗಿದ್ದಾರೆ ಎಂದು ತಿಳಿಸುತ್ತಾರೆ. ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಂದೆಯೇ ಕೊಡುತ್ತಾರೆ. ಸತ್ಯ ಸದ್ಗುರು ತಂದೆಯೇ ಆಗಿದ್ದಾರೆ. ಆ ತಂದೆ ಎಲ್ಲರನ್ನೂ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಶಾಂತಿಧಾಮ ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಶಿವಬಾಬಾ ಬರುವುದೇ ರಾತ್ರಿಯಲ್ಲಿ. ಅದಕ್ಕೆ ಗಾಯನವೂ ಸಹ ಇದೆ. ಬ್ರಾಹ್ಮಣರ ಹಗಲೇ ಬ್ರಹ್ಮನ ಹಗಲು, ಬ್ರಾಹ್ಮಣರ ರಾತ್ರಿಯೇ ಬ್ರಹ್ಮನ ರಾತ್ರಿ. ಈಗ ರಾತ್ರಿಯಾಗಿದೆ. ಭಕ್ತಿ ಮಾರ್ಗದ ಅಂತ್ಯ. ರಾತ್ರಿಯಲ್ಲಿ ಬಹಳಷ್ಟು ಪೆಟ್ಟುಗಳನ್ನು ತಿನ್ನಬೇಕಾಗುತ್ತದೆ. ಭಗವಂತನನ್ನು ಹುಡುಕುವುದಕ್ಕೋಸ್ಕರ ಬೆಟ್ಟಗಳ ಮೇಲೆ, ತೀರ್ಥಗಳಿಗೆ ಆ ಕಡೆ ಈ ಕಡೆ ಎಷ್ಟೊಂದು ಅಲೆದಾಡುತ್ತಾ ಬಂದಿದ್ದಾರೆ. ಅಲ್ಲಿ ಏನು ಇಟ್ಟಿದ್ದಾರೆ? ಏನೂ ಸಹ ಇಲ್ಲ. ಬಹಳಷ್ಟು ಮಹಿಮೆಯನ್ನು ಮಾಡುತ್ತಾ ಬಂದಿದ್ದಾರೆ. ಹೇಗೆ ಸ್ವಾಮಿ ರಾಮತೀರ್ಥರಿಗೋಸ್ಕರ ಹೇಳುತ್ತಾರೆ, ಅವರು ಕಾಡಿಗೆ ಹೋಗುತ್ತಿದ್ದರು. ಅವರಲ್ಲಿ ಯಾವ ಶಕ್ ಅವರಲ್ಲಿ ಶಕ್ತಿ ಇತ್ತು. ಬ್ರಹ್ಮನಲ್ಲಿ ಲೀನ ಆಗುವುದಕ್ಕೋಸ್ಕರ ಬಹಳಷ್ಟು ತಲೆ ಕೆಡಿಸಿಕೊಳ್ಳುತ್ತಿದ್ದಾರೆ. ತಂದೆ ತಿಳಿಸುತ್ತಿದ್ದಾರೆ, ಬ್ರಹ್ಮಾಂಡದಲ್ಲಿ ಲೀನ ಆಗುವ ಮಾತೆ ನಿರಾರ್ಥಕವಾಗಿದೆ. ಅವರಿಗೆ ಏನೂ ಗೊತ್ತಿಲ್ಲ. ಆ ಎಲ್ಲ ಪಾತ್ರವೂ ಅವಿನಾಶಿಯಾಗಿದೆ. ನಾಟಕ ಅವಿನಾಶಿಯಾದ ಪಾತ್ರ, ಸಂಪೂರ್ಣ ಎಂಬತ್ನಾಲ್ಕು ಜನ್ಮಗಳ ಪಾತ್ರ ಆತ್ಮದಲ್ಲಿಯೇ ತುಂಬಿದೆ. ಎಷ್ಟೊಂದು ಅದ್ಭುತವಾದ ಮಾತಿದೆ. ಪ್ರಾಕೃತಿಕ ನಿಯಮ ಆಗಿದೆಯಲ್ಲವೇ? ಇಷ್ಟು ಆತ್ಮದಲ್ಲಿ ಅವಿನಾಶಿಯಾದಂಥ ಪಾತ್ರ ನಿಗದಿಯಾಗಿದೆ. ಇದು ಎಂದೂ ಸಹ ನಾಶ ಆಗಲು ಸಾಧ್ಯವಿಲ್ಲ. ಈ ಮಾತುಗಳನ್ನು ತಂದೆಯೇ ತಿಳಿಸುತ್ತಿದ್ದಾರೆ. ಇದು ಅವಿನಾಶಿ ಚಕ್ರ ತಿರುಗುತ್ತಲೇ ಇರುತ್ತಾರೆ. ಯಾವುದೇ ಹೊಸ ಆತ್ಮ ಆಗುವುದಿಲ್ಲ. ಆತ್ಮದಲ್ಲಿ ಪಾತ್ರ ತುಂಬಿದೆ. ಕಲ್ಪಕಲ್ಪಕ್ಕೂ ಆ ಪಾತ್ರವನ್ನು ಅಭಿನಯಿಸುತ್ತಿರುತ್ತೇವೆ. ಎಂಬತ್ನಾಲ್ಕು ಜನ್ಮಗಳ ನಂತರ ಇವರೇ ಲಕ್ಷ್ಮೀನಾರಾಯಣರಾಗುತ್ತಾರೆ. ನೀವು ಇಲ್ಲಿ ಬಂದಿದ್ದೀರಿ ಮತ್ತೆ ಲಕ್ಷ್ಮೀನಾರಾಯಣರಾಗುವುದಕ್ಕೋಸ್ಕರ. ಇತಿಹಾಸ ಭೂಗೋಳ ಮತ್ತೆ ಪುನರಾವರ್ತನೆಯಾಗುತ್ತದೆ. ಕ್ರಿಸ್ತ, ಬುದ್ಧ ಇತ್ಯಾದಿಗಳೆಲ್ಲರೂ ತಮ್ಮ ತಮ್ಮ ಸಮಯಕ್ಕನುಸಾರವಾಗಿ ಬರುತ್ತಾರೆ. ಇದು ಬೇಹದ್ದಿನ ನಾಟಕ. ತಂದೆಯೇ ನಾವು ಮಕ್ಕಳಿಗೆ ಎಲ್ಲವನ್ನು ತಿಳಿಸುತ್ತಿದ್ದಾರೆ. ಮೊಟ್ಟ ಮೊದಲು ಲಕ್ಷ್ಮೀನಾರಾಯ ಮೊದಲ ಲಕ್ಷ್ಮೀನಾರಾಯಣ, ಎರಡನೇ ಲಕ್ಷ್ಮೀನಾರಾಯಣ. ಪ್ರಜೆಗಳು ಸಹ ಕೆಲವರೇ ಇರುತ್ತಾರೆ. ನಂತರ ವೃದ್ಧಿಯನ್ನು ಪಡೆದುಕೊಳ್ಳುತ್ತಾ ಇರುತ್ತಾರೆ. ಅದಕ್ಕೆ ಗಾಯನವೂ ಸಹ ಇದೆಯಲ್ಲವೇ? ಬಡವರನ್ನು ಶ್ರೀಮಂತರನ್ನಾಗಿ ಮಾಡುವಂಥವನು ಭಗವಂತ. ಭಗವಂತನಿಗೆ ಬಡವರ ಮೇಲೆ ಪ್ರೀತಿ ಇದೆಯಲ್ಲವೇ? ನೀವೆಲ್ಲರೂ ಬಡವರಾಗಿದ್ದೀರಿ. ನಿಮ್ಮ ಹತ್ತಿರ ಏನೂ ಸಹ ಇಲ್ಲ. ಸಂಪೂರ್ಣ ಖಾಲಿಯಾಗಿದ್ದೀರಿ. ನೀವು ಬಡವರಾಗಿದ್ದೀರಿ. ಆ ಬಡವರ ಹತ್ತಿರ ಬಾಳ ಮಾಡಿ ಐದು ಸಾವಿರ ಹತ್ತು ಸಾವಿರನಾದರೂ ಇರಬಹುದು. ಆದರೆ ನೀವು ಸಂಪೂರ್ಣ ಬಡವರಾಗುತ್ತೀರಿ. ನಂತರ ಸಂಪೂರ್ಣ ಶ್ರೀಮಂತರಾಗುತ್ತೀರಿ. ಆದರೆ ಯಾರೂ ಸಹ ಸಂಪೂರ್ಣ ಬಡವರು ಆಗುವುದಿಲ್ಲ, ಸಂಪೂರ್ಣ ಶ್ರೀಮಂತರೂ ಆಗುವುದಿಲ್ಲ. ನೀವೀಗ ಬಡವರಾಗಿದ್ದೀರಲ್ಲವೇ? ತಂದೆ ಹೇಳುತ್ತಾರೆ, ನಾನು ನಿಮ್ಮ ಆಸ್ತಿಯನ್ನು ತೆಗೆದುಕೊಂಡು ಏನು ಮಾಡಲಿ? ನಿಮಗೇನೆ ನಿಮಿತ್ತರನ್ನಾಗಿ ಮಾಡುತ್ತೇನೆ. ಇದೆಲ್ಲವೂ ಈಶ್ವರನೇ ಕೊಟ್ಟಿದ್ದಾನೆ ಎಂದು ಹೇಳುತ್ತಾರಲ್ಲವೇ? ಒಳ್ಳೆಯದು. ಅವರು ಕೊಟ್ಟಿದ್ದಾರೆ ಎಂದ ಮೇಲೆ ಅವರೇ ತೆಗೆದುಕೊಳ್ಳುತ್ತಾರೆ. ಅಂದ ಮೇಲೆ ಯಾಕೆ ಅಷ್ಟೊಂದು ಗಲಾಟೆ ಮಾಡುತ್ತೀರಿ? ಒಳ್ಳೆಯದು. ಇಂದು ಗುರುವಾರ, ಬೃಹಸ್ಪತಿ ವೃಕ್ಷಪತಿಯ ದಶೆ ಇದೆಯಲ್ಲವೇ?
ಬೃಹಸ್ಪತಿಯ ದಶೆ ಶ್ರೇಷ್ಠಾತಿ ಶ್ರೇಷ್ಠ ಆಗಿದೆ. ನಾವು ಮಕ್ಕಳ ಮೇಲೆ ಈಗ ಬಹಳ ಶ್ರೇಷ್ಠಾತಿ ಶ್ರೇಷ್ಠ ದಶೆ ಇದೆ. ಸ್ವರ್ಗದಲ್ಲಿ ಅವಶ್ಯವಾಗಿ ಬರುತ್ತೀರಿ. ಯಾರು ಸ್ವಲ್ಪವೂ ಜ್ಞಾನ ಕೇಳುತ್ತಾರೆ ಅವರು ಅವಶ್ಯವಾಗಿ ಸ್ವರ್ಗದಲ್ಲಿ ಬರುತ್ತಾರೆ. ಮಕ್ಕಳು ರೇಸ್ ಮಾಡಬೇಕು, ಅನ್ಯರನ್ನು ನಿಮ್ಮ ಸಮಾನ ಮಾಡಿಕೊಳ್ಳಬೇಕು, ಸೇವೆ ಮಾಡಬೇಕು. ಯಾರು ಸೇವಾಧಾರಿಗಳಾಗಿದ್ದಾರೆ ಅವರೊಂದಿಗೆ ರೇಸ್ ಮಾಡಬೇಕು. ಮಂದಿರಗಳಿಗೆ ಹೋಗಿ ಸೇವೆ ಮಾಡಬೇಕು. ನೀವು ಸಂದೇಶವಾಹಕರಾಗಿದ್ದೀರಲ್ಲವೇ? ಕ್ರಿಸ್ತ, ಬುದ್ಧ ಇತ್ಯಾದಿ ಯಾರೆಲ್ಲ ಸಂದೇಶವಾಹಕರಿದ್ದಾರೆ ಅವರೆಲ್ಲರೂ ಸಹ ಸಂದೇಶವಾಹಕರಾಗಿದ್ದಾರಲ್ಲವೇ? ಎಲ್ಲರೂ ತಂದೆಯ ಸಂದೇಶವನ್ನು ತರುವುದಿಲ್ಲ. ತಂದೆ ಸ್ವಯಂ ಬಂದು ಸಂದೇಶವನ್ನು ಕೊಡುತ್ತಾರೆ. ಅದನ್ನು ನೀವು ಎಲ್ಲರಿಗೂ ಕೊಡಬೇಕು. ಅವರಿಗೆ ಹೇಳಿರಿ, ತಂದೆ ಈಗ ಬಂದಿದ್ದಾರೆ. ಆ ತಂದೆ ಹೇಳುತ್ತಿದ್ದಾರೆ, ನೀವು ಆತ್ಮ ಆಗಿದ್ದೀರಿ. ತಮೋಪ್ರಧಾನರಿಂದ ಸತೋಪ್ರಧಾನರಾಗುವುದಕ್ಕೋಸ್ಕರ ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿರಿ. ಆಗ ಪಾಪ ಭಸ್ಮವಾಗುತ್ತದೆ. ಅಂಧಶ್ರದ್ಧೆಯುಳ್ಳ ಭಕ್ತಿ ಮಾಡುವುದರಿಂದ, ಗಂಗಾ ಸ್ನಾನ ಮಾಡುವುದರಿಂದ ಪಾಪಗಳು ಏರುತ್ತಾ ಇರುತ್ತವೆ. ಅದು ಕೊಳಕು ನೀರು, ಅದರಲ್ಲಿ ಪ್ರಾಣಿಗಳು ಸ್ನಾನ ಮಾಡಿರುತ್ತವೆ, ಕೊಳಕು ಇರುತ್ತದೆ. ಆ ಗಂಗೆ ಪತಿತ ಪಾವನಿ ಎಂದು ಹೇಳುತ್ತಾರೆ. ಇಷ್ಟೊಂದು ಕುರುಡರಾಗಿದ್ದಾರಲ್ಲವೇ? ಚಿತ್ರ ಪ್ರದರ್ಶನದಲ್ಲಿ ನೀವು ಯಾವ ಪಾರ್ಟಿಗೆ ಜ್ಞಾನವನ್ನು ತಿಳಿಸುತ್ತೀರಿ? ಸಂದ ತಂದೆಯ ಸಮಾಚಾರವನ್ನು ಕೊಡುತ್ತೀರಿ. ತಂದೆಗೆ ತಿಳಿಸುವುದರಿಂದ ತಂದೆ ಮತ್ತಷ್ಟು ಸಲಹೆ ಕೊಡುತ್ತಾರೆ. ಈ ರೀತಿ ಈ ರೀತಿ ಜ್ಞಾನವನ್ನು ತಿಳಿಸಿದ್ದೇನೆ ಎಂದು ತಿಳಿಸಬೇಕು. ಮೊಟ್ಟ ಮೊದಲು ತಂದೆಗೆ ತಂದೆಯ ಸಂಪೂರ್ಣ ಪರಿಚಯವನ್ನು ಕೊಡಬೇಕು. ತಂದೆಯ ಬಗ್ಗೆ ತಿಳಿದುಕೊಂಡಿಲ್ಲ ಎಂದರೆ ಆಸ್ತಿಯ ಬಗ್ಗೆ ತಿಳಿದುಕೊಳ್ಳುವುದು ವ್ಯರ್ಥ. ಇದನ್ನು ಪಕ್ಕಾ ತಿಳಿದುಕೊಳ್ಳಬೇಕು. ಮುಂದೆ ತಿಳಿಸುವುದಕ್ಕೆ ಮನಸ್ಸಾಗುತ್ತದೆ. ಆದರೆ ತಂದೆ ಹೇಳುತ್ತಾರೆ, ಮೊಟ್ಟ ಮೊದಲು ತಂದೆಯ ಪರಿಚಯ ಕೊಡಬೇಕು. ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿ ಕೊಡುವಂಥವರಾಗಿದ್ದಾರೆ. ತಂದೆ ರಾಜಯೋಗವನ್ನು ಕಲಿಸುವವರಾಗಿದ್ದಾರೆ. ಈಗ ತಂದೆ ಮತ್ತೆ ಕಲಿಸಲು ಬಂದಿದ್ದಾರೆ. ತಂದೆ ಹೇಳುತ್ತಿದ್ದಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ಈಗ ಪಾಪಗಳು ಭಸ್ಮವಾಗುತ್ತದೆ. ಇದು ಯೋಗ ಅಗ್ನಿಯಾಗಿದೆ. ಯೋಗ ಅಗ್ನಿಯಿಂದಲೇ ನೀವು ಪವಿತ್ರರಾಗುತ್ತೀರಿ. ತಂದೆ ಹೇಳುತ್ತಾರೆ, ಹೇ ಪತಿತ ಪಾವನ, ನೀನು ಬಾ ಎಂದು ನನ್ನನ್ನು ಕರೆದಿದ್ದೀರಿ. ಇದು ಸಂಪೂರ್ಣ ಪತಿತ ಜಗತ್ತಾಗಿದೆ. ಮನುಷ್ಯರೆಲ್ಲರೂ ಪತಿತರಾಗಿದ್ದಾರೆ. ಮತ್ತೆ ಹೇಳುವ ಅವಶ್ಯಕತೆ ಇಲ್ಲ. ಪತಿತರಿಂದ ಮತ್ತೆ ಪಾವನರಾಗಬೇಕು. ತಂದೆಯ ಪರಿಚಯವನ್ನು ಅವಶ್ಯವಾಗಿ ಕೊಡಬೇಕು. ಅನ್ಯ ಎಲ್ಲ ಸಂಘಗಳನ್ನು ಬಿಟ್ಟು ಒಬ್ಬ ತಂದೆಯ ಸಂಘದಲ್ಲಿ ಜೋಡಣೆಯಾಗಬೇಕು. ತಮ್ಮನ್ನು ಆತ್ಮ ಎಂದು ತಿಳಿದು ಆತ್ಮದ ರೂಪದಲ್ಲಿ ನೋಡುತ್ತಾ ಅನ್ಯರಿಗೆ ಜ್ಞಾನ ಕೊಡಬೇಕು. ದೇಹಾಭಿಮಾನದ ಬಗ್ಗೆ ಮನುಷ್ಯರು ಏನನ್ನೂ ಸಹ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಶಿವ ಇದು ಶಿವತಂದೆಯ ಬೇಹದ್ದಿನ ಭಂಡಾರವಾಗಿದೆ. ಶಿವಬಾಬಾ ಏನನ್ನು ತಿನ್ನುವುದು ಕುಡಿಯುವುದು ಮಾಡುವುದಿಲ್ಲ. ಅವರು ಸೇವೆಗೋಸ್ಕರವೇ ಕರೆಯುತ್ತಾರೆ. ನೀವು ಸೇವೆ ಮಾಡುತ್ತಿದ್ದೀರಿ. ತಂದೆ ಮಕ್ಕಳಿಗೆ ಸರ್ವಿಸ್ ಮಾಡುವುದನ್ನು ನೋಡಿ ಎಷ್ಟೊಂದು ಖುಷಿ ಪಡುತ್ತಾರೆ. ನಾಟಕ ಬಹಳ ಅದ್ಭುತವಾದದ್ದು, ಫಸ್ಟ್ ಕ್ಲಾಸ್ ಆಗಿ ಮಾಡಲ್ಪಟ್ಟಿದೆ. ಹೆಸರೇ ಜ್ಞಾನ ಭಕ್ತಿ. ಹಗಲು ರಾತ್ರಿ, ಸುಖ ದುಃಖ. ತಂದೆ ಬಂದು ಮಕ್ಕಳಿಗೆ ಎಷ್ಟು ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ತಂದೆಯೇ ಜಗತ್ತನ್ನು ಪರಿವರ್ತನೆ ಮಾಡುತ್ತಾರೆ. ಇದು ಸಹ ನೀವು ಮಕ್ಕಳಿಗೆ ಗೊತ್ತಿದೆ. ಭಕ್ತಿ ಮಾರ್ಗದಲ್ಲಿ ಗುರುಗಳನ್ನು ಮಹಾರಾಜರು ಎಂದು ಕರೆಯುತ್ತಾರೆ. ಈಗ ಅವರ ಹಿಂದೆ ಅನೇಕ ಜನ ಇದ್ದಾರೆ. ಬಹಳ ಜನರಿಗೆ ಗೊತ್ತಿದೆ ಈ ಸನ್ಯಾಸಿಗಳು ಏನು ಮಾಡುತ್ತಾರೆ ಎಂದು. ಭಾರತದ ಸೇವೆ ಮಾಡುವುದಿಲ್ಲ. ಭ್ರಷ್ಟಾಚಾರಿಗಳನ್ನು ಶ್ರೇಷ್ಠಾಚಾರಿಗಳನ್ನಾಗಿ ಹೇಗೆ ಮಾಡಲು ಸಾಧ್ಯ? ಆದರೆ ಅವರು ಸನ್ಯಾಸಿಗಳು ಶ್ರೇಷ್ಠಾಚಾರಿಗಳು ಎಂದು ತಿಳಿದುಕೊಂಡಿದ್ದಾರೆ. ಆದರೆ ನೀವು ಮಕ್ಕಳು ಅವರೂ ಸಹ ಭ್ರಷ್ಟಾಚಾರಿಗಳು ಎಂದು ತಿಳಿಸಿಕೊಡಿರಿ. ಶ್ರೇಷ್ಠಾಚಾರಿಗಳು ಲಕ್ಷ್ಮೀನಾರಾಯಣರಾಗಿದ್ದಾರೆ. ಅವರ ಮಹಿಮೆಯೇ ಶ್ರೇಷ್ಠ ಇದೆ. ಸನ್ಯಾಸಿಗಳ ಪಾತ್ರ ನಂತರದಲ್ಲಿ ಬರುತ್ತದೆ. ನಿವೃತ್ತಿ ಮಾರ್ಗದ್ದಾಗಿದೆ. ಹಗಲು ರಾತ್ರಿಯ ವ್ಯತ್ಯಾಸವಿದೆ. ಆದರೆ ಮನುಷ್ಯರ ಬುದ್ಧಿ ಇಷ್ಟರ ಮಟ್ಟಿಗಿದೆ. ಅವರ ಬುದ್ಧಿಗೆ ತುಕ್ಕು ಹಿಡಿದಿದೆ. ಅವರು ಏನನ್ನೂ ತಿಳಿದುಕೊಳ್ಳುತ್ತಿಲ್ಲ. ನೆನಪಿನಿಂದಲೇ ತುಕ್ಕು ಬಿಟ್ಟು ಹೋಗುತ್ತದೆ. ಅವರು ಹೊಸ ಜಗತ್ತಿನ ಮಾಲೀಕರಾಗುತ್ತಾರೆ. ಕೊಳಕನ್ನು ಬೆಂಕಿಯಲ್ಲಿ ಹಾಕಿ ಸುಡಲಾಗುತ್ತದೆಯಲ್ಲವೇ? ಈ ಸಂಪೂರ್ಣ ಜಗತ್ತಿಗೆ ಬೆಂಕಿ ಬೀಳಲಿದೆ. ಬೊಂಬಿನ ಕಾಡಿಗೆ ಬೆಂಕಿ ಬೀಳಲಿದೆ. ಏಣಿಯ ಚಿತ್ರ ಮುಖ್ಯ ಇದೆ. ನೀವು ಯಾರಿಗಾದರೂ ಈ ಜ್ಞಾನವನ್ನು ತಿಳಿಸಿದಾಗ ತಕ್ಷಣ ತಿಳಿದುಕೊಳ್ಳುತ್ತಾರೆ. ತಂದೆಗೆ ಗೊತ್ತಿದೆ, ಇಲ್ಲಿ ಕುಳಿತು ನೀವು ಮಕ್ಕಳು ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಿ. ತಂದೆಯ ನೆನಪು ಬರುವುದರಿಂದಲೇ ದೈವಿ ಗುಣವನ್ನು ಸಹ ಧಾರಣೆ ಮಾಡಿಕೊಳ್ಳಬೇಕು. ಶಿವಬಾಬಾ ಸ್ವರ್ಗವನ್ನು ರಚನೆ ಮಾಡುತ್ತಾರೆ. ಸ್ವರ್ಗದಲ್ಲಿ ಸರ್ವಗುಣ ಸಂಪನ್ನರು ಇರುತ್ತಾರೆ. ತಂದೆಯನ್ನು ನೆನಪು ಮಾಡುವುದರಿಂದ ಚಕ್ರವರ್ತಿಗಳಾಗುತ್ತೇವೆ. ದೇವತೆಗಳೇ ಸರ್ವಗುಣ ಸಂಪನ್ನರು. ಇಲ್ಲಿ ಹಿಂಸಕರಾಗಿದ್ದಾರೆ, ಆದರೆ ಅಲ್ಲಿ ಅಹಿಂಸಕರು.
ಅತೀ ದೊಡ್ಡ ಹಿಂಸೆ ಎಂದರೆ ಕಾಮಕಟಾರಿಯನ್ನು ನಡೆಸುವುದು. ತಂದೆ ಹೇಳುತ್ತಾರೆ, ಈ ಕಾಮವಿಕಾರದ ಮೇಲೆ ಜಯ ಪಡೆದಾಗಲೇ ನಾವು ದೇವತೆಗಳಾಗುತ್ತವೆ ದೇವತೆಗಳಾಗುತ್ತೇವೆ. ಗ್ಯಾರಂಟಿ ಇದೆ, ಅವಶ್ಯವಾಗಿ ದೈವಿ ಗುಣಗಳು ಬರುತ್ತವೆ. ಕಲ್ಲು ಬುದ್ಧಿಯವರಾಗಿದ್ದಾರಲ್ಲವೇ? ಮುಂದೆ ಹೋದಂತೆ ಇವರ ಮೂಳೆಗಳೂ ಸಹ ಮೃದುವಾಗುತ್ತವೆ. ಸತೋಪ್ರಧಾನ ಎಂದು ದೇವತೆಗಳಿಗೆ, ತಮೋಪ್ರಧಾನ ಎಂದು ಅಸುರರಿಗೆ ಹೇಳಲಾಗುತ್ತದೆ. ತಂದೆಯಿಂದ ಆಸ್ತಿ ಪಡೆದುಕೊಳ್ಳುವುದು ಸಹಜ ಇದೆ. ನಾವು ಸಹ ಆಸ್ತಿಗೆ ಹಕ್ಕುದಾರರಾಗುತ್ತೇವೆ. ದೈವಿ ಗುಣವನ್ನು ಸಹ ಧಾರಣೆ ಮಾಡಿಕೊಳ್ಳಬೇಕು. ಮಕ್ಕಳಿಗೆ ಬಹಳ ಖುಷಿಯಾಗಬೇಕು. ಒಳ್ಳೆಯದು. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ಮಾತ್ ಪಿತಾ ಬಾಪ್ದಾದಾರ ನೆನಪು ಪ್ರೀತಿಗಳು. ನಮಸ್ತೆ, ನಮಸ್ತೆ, ನಮಸ್ತೆ.
ವರದಾನ: ಅತೀಂದ್ರಿಯ ಸುಖದ ಅನುಭವಿಗಳಾಗಿರಿ. ಗಾಯನ ಇದೆಯಲ್ಲವೇ, ಅತೀಂದ್ರಿಯ ಸುಖವನ್ನು ಕೇಳಬೇಕಾದರೆ ಗೋಪಿವಲ್ಲಭನ ಗೋಪಗೋಪಿಕೆಯರ ಹತ್ತಿರ ಕೇಳಬೇಕು. ಗೋಪಗೋಪಿಕೆಯರು ಯಾರು? ತಾವಾಗಿದ್ದೀರಲ್ಲವೇ? ಅತೀಂದ್ರಿಯ ಸುಖ ಸಂಗಮಯುಗದ ವರದಾನ ಆಗಿದೆ. ಇದು ಅನ್ಯ ಯಾವ ಯುಗದಲ್ಲಿಯೂ ಆಗುವುದಿಲ್ಲ. ಬ್ರಾಹ್ಮಣ ಜೀವನದ ವಿಶೇಷತೆಯಾಗಿದೆ ಅತೀಂದ್ರಿಯ ಸುಖ. ಆ ಅನುಭವ ಮಾಡಿಲ್ಲ ಎಂದರೆ ಏನನ್ನೂ ಮಾಡಿಲ್ಲ. ಅತೀಂದ್ರಿಯ ಸುಖದ ಅನುಭವ ಯಾಕೆ ಆಗುವುದಿಲ್ಲ? ಸದಾ ತ್ರಿಕಾಲದರ್ಶಿಗಳಾಗಿ ನೋಡಿರಿ, ವರ್ತಮಾನವನ್ನು ನೋಡಿರಿ. ಆದ್ದರಿಂದ ಒಮ್ಮೆ ಸೋಲು, ಒಮ್ಮೆ ಗೆಲುವು ಆಗುತ್ತಿರುತ್ತದೆ. ಸದಾ ವಿಜಯಿಗಳು ಆಗುವುದಿಲ್ಲ. ತ್ರಿಕಾಲದರ್ಶಿ ಸ್ಥಿತಿಯಲ್ಲಿ ಸ್ಥಿತರಾಗುವಂಥವರಿಗೆ ಮಾಯೆ ಎಂದೂ ಸಹ ಅವರಿಂದ ಬಚಾವಾಗಲು ಸಾಧ್ಯವಿಲ್ಲ. ಬಾರಿ ಬಾರಿಗೂ ಮಾಯೆಯ ಯುದ್ಧ ನಡೆಯುತ್ತಿರುತ್ತದೆ. ಅತೀಂದ್ರಿಯ ಸುಖದ ಅನುಭವ ನೀವು ಬಯಸಿದರೂ ಸಹ ಮಾಡಲು ಆಗುವುದಿಲ್ಲ. ಆದ್ದರಿಂದ ತ್ರಿಕಾಲದರ್ಶಿಗಳಾಗಿ ಪ್ರತಿಯೊಂದು ಕರ್ಮವನ್ನು ಮಾಡಿದಾಗ ಎಂದೂ ಸಹ ಮೋಸ ಹೋಗುವುದಿಲ್ಲ ಮತ್ತು ಅತೀಂದ್ರಿಯ ಸುಖದ ಅನುಭವಿಗಳು ಆಗುತ್ತೀರಿ. ಒಳ್ಳೆಯದು. ಓಂ ನಮಃ ಶಿವಾಯ.